ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಂದಿಷ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ನಾರ್ಮಲ್ ಬ್ಲೌಸು ಜೊತೆಗೆ ಬೋಟ್ ನೆಕ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಸ್ನೇಹಿತರೆ. ಅದು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಅಂದರೆ ಕಟ್ಟಿಂಗ್ ಎಲ್ಲ ಶೇಪ್ ಮಾಡಿಬಿಟ್ಟು ನಾನು ಡಿಸೈನ್ ಸ್ವಲ್ಪ ಸಿಂಪಲ್ಲಾಗಿ ಇರುವಂಥ ಡಿಸೈನ್ಗಳನ್ನು ಮಾಡಿದ್ದೀನಿ. ಹೊಸದಾಗಿ ಕಲಿತಾ ಇರ್ತೀರಲ್ವ, ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ ಈ ಒಂದು ವಿಡಿಯೋ ಮತ್ತು ಈ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಅಂದರೆ ಇದು ಅಷ್ಟು ಎರಡು ದಿನದಲ್ಲಿ ಬ್ಲೌಸನ್ನು ಕಂಪ್ಲೀಟಾಗಿ ಮಾಡಿದ್ದು. ಎರಡು ದಿನ ತೊಗೊಂಡೆ. ಸ್ವಲ್ಪ ಕೆಲಸ ಮಾಡ್ಕೊತ ಮಾಡ್ಕೊತ ಸ್ಟಿಚಿಂಗನ್ನು ಮಾಡಿದ್ದು. ನನಗೆ ಪೂರ್ತಿಯಾಗಿ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿ ಆಮೇಲೆ ಮಿಕ್ಕಿದ ಟೈಮಲ್ಲಿ ನಾನು <laughs> ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳಿದು. ಯಾಕಂದರೆ ಹಬ್ಬ ಇತ್ತು ಊರಲ್ಲಿ, ಹಾಗಾಗಿ ಅದ್ರ ಜೊತೆಗೆ ಇದು ಕೂಡ ಕೆಲಸ ನಡೀತಾ ಇರಬೇಕು. ಹಾಗಾಗಿ ಇವಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅಂದರೆ. ಸಿಂಪಲ್ ಡಿಸೈನ್ ಸ್ನೇಹಿತರೆ, ಇದೆಲ್ಲ ಯಾವ ಡಿಸೈನಪ್ಪ ಅಂತ ಅಂದ್ಕೋಬೇಡಿ. ಸಿಂಪಲ್ ಆಗಿರೋ ಡಿಸೈನು ತೋರಿಸ್ತೀನಿ. ಕಲಿಯೋರಿಗೆ ತುಂಬ ಈಸಿ ಅಂತಲೇ ಹೇಳ್ಬೋದು. ಏನು ತೋರಿಸ್ತೀನಿ ನಿಮಗೆ, ಒಂದೊಂದಾಗಿ ಡಿಸೈನ್ ತೋರಿಸ್ತೀನಿ. ಇದು ನೋಡ್ತಾ ಇರ್ಬೋದು, ಈ ರೀತಿ ಒಂದು ಶೇಪ್ ಕಟ್ ಮಾಡಿಬಿಟ್ಟು ಈ ಒಂದು ಡಿಸೈನನ್ನು ಮಾಡಿದ್ದೀನಿ. ಬೋಟ್ ನೆಕ್ಕು, ಫ್ರಂಟಲ್ಲಿ normal neck, front normal neck, back ಮಾತ್ರ ಬೋಟ್ ನೆಕ್ಕು. ಲೆಂತು ಸ್ಲೀವ್ ಬಂದು ಉದ್ದ ನೋಡ್ತಾ ಇರ್ಬೋದು, ಉದ್ದ ಸ್ಲೀವ್ಸು. ಇದು ಕೂಡ ಸಾಫ್ಟ್ ಸಿಲ್ಕ್ ಬರುತ್ತಲ್ವ ಸೀರೆ, ಅದರದ್ದೇ ಈ ರೀತಿ ಒಂದು ಶೇಪು ನೋಡ್ತಾ ಇರ್ಬೋದು. ಈ ರೀತಿ ಒಂದು ಶೇಪ್ ಕೊಟ್ಬಿಟ್ಟು ಉದ್ದ ಸ್ಲೀವ್ಸ್ ಕೊಟ್ಟಿದ್ದೀನಿ. ಈ ರೀತಿ ಇದು ಕೆಳಗಡೆ ಬಾರ್ಡರ್ ಬರುತ್ತೆ ಅಲ್ವಾ, ಅದನ್ನ ಸ್ವಲ್ಪ ಕೊಟ್ಟಿದ್ದೀನಿ. ಪೂರ್ತಿ ಇದೇ ಕೊಟ್ಬಿಟ್ರೆ ಎಲ್ಲ ಕಮೆಂಡಾಗಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಇದು ಒಂದು ಸ್ವಲ್ಪ ಬಾರ್ಡರ್ ಟೈಪ್ ಇರಲಿ ಅಂತಂದ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ. ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್. ಜಾಸ್ತಿ ಸ್ಟಿಚಿಂಗನ್ನು ಮಾಡಿಸೋದು ಫ್ರಂಟಲ್ಲಿ ನಾರ್ಮಲ್ ನೆಕ್ಕೇ, ಬ್ಯಾಕ್ ಮಾತ್ರ ಬೋಟ್ ನೆಕ್ ಇರಲಿ ಅಂತ ಹೇಳ್ತಾರೆ. ಇದು ನೋಡ್ತಿರ್ಬೋದು, ಇದು ನಾರ್ಮಲ್ ನೆಕ್ಕೇ. ಈ ರೀತಿ ಶೇಪ್ ಕಟ್ ಮಾಡಿ ಒಂದು ಸಿಂಪಲ್ ಲೇಸ್ ಕೊಟ್ಟಿದ್ದೀನಿ. ಸಿಂಪಲ್ ಲೇಸ್ ಕೊಟ್ಬಿಟ್ಟು ನಾರ್ಮಲ್ ನೆಕ್ಕನ್ನು ಮಾಡಿದ್ದೀನಿ. ಸ್ಲೀವ್ಸ್ ಕೂಡ ಅಷ್ಟೇ, ಈ ಥರ ಸ್ಟೆಪ್ ನೀರಿಗೆ ಮಾಡಿ ಈ ರೀತಿ ಸ್ಲೀವ್ಸ್ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತದೆ. ಇದಕ್ಕೆ ಆಪೋಸಿಟ್ ಎಲ್ಲ ಏನಿಲ್ಲ, ನಾರ್ಮಲಾಗಿ ಇದೇ ಬಟ್ಟೆಲೇ ನೆರಿಗೆ ಮಾಡಿ ಸ್ಟಿಚ್ ಮಾಡಿ ಒಂದು ಸಿಂಪಲ್ ಲೇಸನ್ನು ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಫೋನ್ ಹೋದ್ರೆ ಇದು ನೋಡ್ತಾ ಇರ್ಬೋದು, ಇದು ಸಿಂಪಲ್ಲು ಈ ಥರ ಶೇಪ್ ಕಟ್ ಮಾಡಿ, ಅಂದರೆ ಪೂರ್ತಿ ರೌಂಡೆಲ್ಲ ಕಟ್ ಮಾಡಿಲ್ಲ, ಈ ರೀತಿ ಸಿಂಪಲ್ ಕಟ್ ಮಾಡಿ ಡಿಸೈನ್ ಮಾಡಿ ಒಂದು ಚಿಕ್ಕದಾಗಿ ಲೇಸ್ ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಈ ಡಿಸೈನನ್ನು ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಮತ್ತು ಇವಾಗ ಇದೇ ಡಿಸೈನ್ ಮತ್ತೆ ಹೇಳಿದ್ದಾರೆ. ಸ್ಲೀವ್ಸ್ ಬಂದು ಲೆಂತು, ಮುಂದೆ ಮಾತ್ರ ನಾರ್ಮಲ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕು. ಇದು ಕೂಡ ಅಷ್ಟೇ, ಇದು ಕೂಡ ನಾರ್ಮಲ್ ಬ್ಲೌಸು. ಈ ರೀತಿ ಶೇಪ್ ಕಟ್ ಮಾಡಿ ಸ್ಟಿಚಿಂಗನ್ನು ಮಾಡಿದ್ದೀನಿ. ಡಿಸೈನ್ ಕಾಣಿಸ್ತಿಲ್ಲ ಅಂದ್ಕೊಂಡಿದ್ದೀನಿ. ಈ ರೀತಿ ಶೇಪ್ ಈ ರೀತಿ ಶೇಪ್ ಕಟ್ ಮಾಡಿ ಡಿಸೈನ್ ಮಾಡಿದ್ದೀನಿ. ಅಂದರೆ ಇದಕ್ಕೂ ಸ್ವಲ್ಪ ಹಾಫ್ ಸ್ಲೀವ್ಸು, ಇದು ಹಾಫ್ ಸ್ಲೀವ್ಸು. ಇದಕ್ಕೆ ಡೋರಿ ಹಾಕಬೇಕು, ಇನ್ನು ಡೋರಿ ಹಾಕಿಲ್ಲ. ಇನ್ನು ಸುಮಾರು ಬ್ಲೌಸ್ಗಳಿದ್ದಾವೆ ಸ್ನೇಹಿತರೆ, ಅದನ್ನು ಕೂಡ ಸ್ವಲ್ಪ ಡಿಸೈನ್ ಕೂಡ ಇದ್ದಾವೆ ಅದರಲ್ಲಿ. ಅದೇ ತ ಇದೇ ಥರ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಈ ಒಂದು ಬ್ಲೌಸ್ ಇದು ಅಷ್ಟೇ ನಾರ್ಮಲ್ಲು, ಸಿಂಪಲ್ ಒಂದು ಲೇಸ್ ಕೊಟ್ಬಿಟ್ಟು ಈ ರೀತಿ ಉದ್ದ ಸ್ಲೀವ್ಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಡೋರಿ ಹಾಕಿಲ್ಲ, ಡೋರಿ ಹಾಕಬೇಕು. ನಾವು ಎಷ್ಟೇ ನೀಟಾಗಿ ಬಟ್ಟೆ ಕಟ್ ಮಾಡಿಕೊಂಡ್ರೂ ಕೂಡ ಬಟ್ಟೆ ಸಾಲೋದಿಲ್ಲ. ಒಂದೊಂದು ಬ ಸೀರೆ ಬ್ಲೌಸ್ ಪೀಸ್ ಏನಾಗುತ್ತೆ, ಉದ್ದ ಬರುತ್ತೆ, ಪನ್ನ ಬರೋದಿಲ್ಲ. ಹಾಗಾಗಿ ಬಟ್ಟೆ ಉಳಿಯೋದು ಕಮ್ಮಿ. ನೋಡ್ತೀನಿ, ಇದ್ದ ಬಟ್ಟೆ ಇತ್ತು ಅಂದರೆ ಕೊಡ್ತೀನಿ, ಇಲ್ಲ ಅಂತಂದರೆ ಗೋಲ್ಡ್ ಲೇಸ್ ಕೊಟ್ಬಿಟ್ಟು ಆದಷ್ಟು ಡೋರಿನ ಹಾಕ್ತೀನಿ. ಇದು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ, ಇದಕ್ಕೆ ಪೈಪಿಂಗ್ ಕೊಟ್ಬಿಟ್ಟು ಕಟ್ಟಿಂಗನ್ನು ಮಾಡಬೇಕು. ಇದು ಚಿಕ್ಕ ಅಳತೆ, ತುಂಬ ಚಿಕ್ಕ ಅಳತೆ. ಇವಾಗ ಒಂದಿಷ್ಟು ತೋರಿಸಿದ್ನಲ್ವ, ಅದರಲ್ಲೇ ಇರುವಂಥ ಒಂದು ಅದೇ ಮೆಜರ್ಮೆಂಟ್ ಇದು ಇದರಲ್ಲಿದೆ, ಅದೇ ಮೆಜರ್ಮೆಂಟ್ ಇದು. ಮೂವತ್ತ ನಾಲ್ಕಿದೆ ಸುತ್ತಳತೆ ಬ್ಲೌಸ್ ಇದು. ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ. ತೋರಿಸ್ತೀನಿ ನಿಮಗೆ. ಇದು ಪೈಪಿಂಗ್ ಕೊಟ್ಬಿಟ್ಟು ಚಿಕ್ಕದಾಗಿ ಏನೋ ಡಿಸೈನ್ ಮಾಡಲ್ಲ, ಪೈಪಿಂಗ್ ಕೊಟ್ಬಿಟ್ಟು ಸ್ಟಿಚಿಂಗನ್ನು ಮಾಡ್ತೀನಿ. ಓಕೆ, ನೋಡಿದ್ರಲ್ವ ಸ್ನೇಹಿತರೆ ಯಾವ ರೀತಿ ಇತ್ತು ನನ್ನ ಒಂದು ಬ್ಲೌಸ್. ಸಿಂಪಲ್ಲಾಗಿ ಡಿಸೈನ್ ಮಾಡಿದೆ. ಈ ಒಂದು ಎರಡು ದಿನದಲ್ಲಿ ಕಂಪ್ಲೀಟ್ ಆಯಿತು ಅಷ್ಟೊಂದು ಬ್ಲೌಸು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ. ಏನಾದರೂ ಟಿಪ್ಸ್ ಇದ್ದರೆ, ಏನಾದರೂ ಯೂಸ್ಫುಲ್ ಆಗಿರೋಂಥ ವೀಡಿಯೋಸ್ನ ತೊಗೊಂಡು ಬರ್ತೀನಿ. Okay, thank you, thank you for watching.